Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ತೇಜಸ್ವಿನಿ ಶ್ರೀನಿವಾಸ್. ಇವತ್ತಿನ ವ್ಲಾಗ್ನಲ್ಲಿ ನಾನೇನು ತೋರಿಸ್ತಾ ಇದ್ದೀನಿ ಅಂದರೆ, ನನ್ನ ಒಂದು ಚಿನ್ನದ ಮಾಟಿ ಮತ್ತು ಒಂದು ಸರ ಪ್ಲಸ್ ಓಲೆ. ಅದೆಲ್ಲ ಹೇಗೆ ಅಂದರೆ, ನಾನು ಚಿನ್ನದ ಚೀಟಿ ಹಾಕೊಂಡು ಜಾಸ್ತಿ ತಗೊಳ್ಳೋದು ಗೋಲ್ಡ್ ಅಂತ ಹೇಳಿದ್ನಲ್ವ. ಸೊ ಅದೆಲ್ಲ ಒಂದು ಐದು ವರ್ಷದ ಒಳಗಡೆ ತಗೊಂಡಿರುವಂತಹ ಒಡವೆಗಳನ್ನ ತೋರಿಸ್ತಾ ಇದ್ದೀನಿ. ಸೊ ನಾನೇನು ಅಂದರೆ ತುಂಬ ಜಾಸ್ತಿ ಏನು ತೋರಿಸಲ್ಲ, because ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ನಿಮಗೂ ಒಂದು ಮೋಟಿವೇಶನ್ ಆಗಲಿ ಅಂತ. ಸೊ ನಾನು ಹೇಗೆ ತಗೊಂಡೆ ಮತ್ತು ನಾನು ಚಿನ್ನ ತಗೊಳ್ಳೋಕ್ಕೆ ಏನು ರೀಸನ್ನು, ಕಾರಣ ಅದೆಲ್ಲ ಹೇಳ್ತೀನಿ ನಾನು ನಿಮಗೆ. ಮತ್ತು ಚಿನ್ನದ ಸ್ಕೀಮ್ದು ಹೇಳ್ತೀನಿ, ಅಂದರೆ ನಾನು ಚೀಟಿ ಕಟ್ತೀನಲ್ಲ, ಸೊ ಅದರದ್ದು ಫುಲ್ ಡೀಟೇಲಾಗಿ ಹೇಳ್ತೀನಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದಾರೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕಮೆಂಟ್ ಮಾಡಿ ನೋಡಿ ಫ್ರೆಂಡ್ಸ್. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಗೋಲ್ಡ್ದು ಮಾಟಿ ಕಲೆಕ್ಷನ್ನ ತೋರಿಸ್ತಾ ಇದ್ದೀನಿ. ಸೊ ಇದೆಲ್ಲ ಎಷ್ಟು ಅಂದರೆ ಜಸ್ಟ್ ನಿಮಗೆ ಒಂದು ಟೂ ಗ್ರಾಮ್ಸಿಂದನೂ ಸ್ಟಾರ್ಟ್ ಆಗಿ ಅಪ್ ಟು ನಿಮಗೆ ಒಂದು ಫೈವ್ ಗ್ರಾಮ್ಸು ಸಿಕ್ಸ್ ಗ್ರಾಮ್ಸ್ವರೆಗೂ ಬರುವಂತಹ ಬ್ಯೂಟಿಫುಲ್ ಕಲೆಕ್ಷನ್ ಆಗಿರುತ್ತೆ. ಸೊ ನಂದು ವ್ಲಾಗ್ನಲ್ಲಿ ಯಾರೋ ಒಬ್ಬರು ಕೇಳಿದರು ಗೋಲ್ಡ್ ಮಾಟಿ ಕಲೆಕ್ಷನ್ ತೋರಿಸಿ ಅಂತ. ಸೊ ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಸೊ ಇದೆಲ್ಲ ನೋಡಿ ಒಂದು ಸ್ವಲ್ಪ ಸಿಂಪಲ್ ಆಗು ಇದೆ, ಗೆಜ್ಜೆ ಥರನೂ ಇದೆ. ನಾನು ಇವಾಗ ತಾನೇ ನಿಮಗೆ ತೋರಿಸ್ತಾ ಇಲ್ಲ ನಂದು ಗೆಜ್ಜೆ ಥರದ್ದು. ಸೊ ನಂದು ಗೆಜ್ಜೆದು ಎಷ್ಟು ಅಂದರೆ ಒಂದು ಸಿಕ್ಸ್ ಗ್ರಾಮ್ಸಲ್ಲಿ ಬರುತ್ತೆ ನಂದು. ಯಾಕೆಂದರೆ ಕೆಳಗಡೆ ಎಲ್ಲ ಗೆಜ್ಜೆಗಳಿರುವಾಗ ಒಂದು ನಾಲ್ಕು ಗ್ರಾಮಿಂದನೇ ಅದು ಸ್ಟಾರ್ಟಿಂಗ್ ಬರೋದು. ನಾಲ್ಕು ಗ್ರಾಮ್ ಬರುತ್ತೆ ಮತ್ತು ಆರು ಗ್ರಾಮಲ್ಲಿ ಬರುತ್ತೆ ಫ್ರೆಂಡ್ಸ್, ಆ ಥರ. ಸೊ ಇದೆಲ್ಲ ನೋಡಿ ಎಷ್ಟು ಅಂದರೆ ಒಂದೊಂದು ಇದು ಚಿಕ್ಕದಾಗಿದೆಯಲ್ಲ, ಇದು ಒಂದು ಟೂ ಗ್ರಾಮ್ಸಲ್ಲಿ ಬರುತ್ತೆ. ಅಂದರೆ ಸಿಂಪಲ್ ಆಗಿರೋದು ಬೇಕು ಅಂದರೆ. ಸೊ ಎರಡು ಗ್ರಾಮಲ್ಲಿದೆ ನೋಡಿ ಇದು. ಸೊ ಇದೇ ಥರ ಇನ್ನೊಂದು ಒಂದು ಸ್ವಲ್ಪ ದೊಡ್ಡ ಸೈಜ್ ಬೇಕು ಅಂದರೆ ಒಂದು ತ್ರೀ ಗ್ರಾಮ್ಸಲ್ಲಿ ಬರುತ್ತೆ. ಸೊ ನೆಕ್ಸ್ಟ್ ನಾನು ತೋರಿಸ್ತಾ ಇದ್ದೀನಲ್ಲ ಅದು. ಸೊ ತ್ರೀ ಗ್ರಾಮ್ಸು ಮತ್ತು ಫೋರ್ ಗ್ರಾಮ್ಸು ಆ ಥರ ಒಂದೊಂದೂ ಒಂದೊಂದು ಥರ, ಎರಡೂವರೆ ಗ್ರಾಮು, ಎರಡು ಗ್ರಾಮು, ಮೂರು ಗ್ರಾಮು, ಫೋರ್ ಗ್ರಾಮ್ಸು ಆ ಥರ ಬರುತ್ತೆ. ಸೊ ಒಂದು ಸ್ವಲ್ಪ ನಿಮಗೆ ಗೆಜ್ಜೆ ಥರ ಎಲ್ಲ ಬೇಕು ಅಂದರೆ ಒಂದು ನಾಲ್ಕು ಗ್ರಾಮು ಮತ್ತು ಸಿಕ್ಸ್ ಗ್ರಾಮ್ಸಲ್ಲಿ ಬರುತ್ತೆ. ಸೊ ಇದೆಲ್ಲ ಯಾವುದು ಅಂದರೆ ಭವಾನಿ ಜ್ಯುವೆಲರ್ಸ್ ಅವ್ರದ್ದು. ಸೊ ಇವಾಗ ನೀವು ಒಂದು ಸೆಕೆಂಡ್ ಅಲ್ಲ ಥರ್ಡ್ ಒನ್, ಅದೇ ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ. ಸೊ ಇದೆಲ್ಲ ನಿಮಗೆ ಒಂದು ಫೋರ್ ಗ್ರಾಮ್ಸು ಮತ್ತು ಫೈವ್ ಗ್ರಾಮ್ಸು, ಈವನ್ ಅದನ್ನು ಒಂದು ಮೂರುವರೆ ಗ್ರಾಮಲ್ಲೂ ಅವ್ರು ಕೊಡ್ತಾರೆ. ಒಂದು ಸ್ವಲ್ಪ ಲೈಟ್ ವೇಟಲ್ಲಿರುತ್ತೆ. ಸೊ ಹಾಗೆ ಫ್ರೆಂಡ್ಸ್ ಎಲ್ಲನೂ ಒಂದೊಂದು ಒಂದೊಂದು ಥರ ರೇಟ್ ಇದೆ. ಸೊ ಇವತ್ತಿನ ಗೋಲ್ಡ್ ಪ್ರೈಸ್ ಎಷ್ಟಿದೆ ಅಂದರೆ ನೈನ್ ತೌಸಂಡ್ ಟೂ ತರ್ಟಿ ರುಪೀಸ್ವರೆಗೂ ಬಂದಿದೆ, ಓಕೆನಾ. ಸೊ ಒಂದೊಂದು ಸಲ ಮೊನ್ನೆ ಎಲ್ಲ ಕಡಿಮೆ ಆಗಿತ್ತು, ಒನ್ ಸೆವೆಂಟಿ ರುಪೀಸ್ ಥರ, ಅಂದರೆ ನೈನ್ ತೌಸಂಡ್ ಒನ್ ಸೆವೆಂಟಿ ಆಗಿತ್ತು. ಒಂದೊಂದು ದಿನ ಕಡಿಮೆ ಆಗುತ್ತೆ, ಒಂದೊಂದು ದಿನ ಜಾಸ್ತಿ ಆಗುತ್ತೆ. ಸೊ ಅದಕ್ಕೇ ಹೇಳೋದು ಗೋಲ್ಡ್ಗೆ ಇನ್ವೆಸ್ಟ್ ಮಾಡಿ, because ನಮಗೇನು ಅಂದರೆ ನಮ್ಮ ಒಂದು ಲೈಫ್ ಇದು ಸೇಫ್ಟಿ ಇರುತ್ತೆ, ಒಂಥರ ಸೆಕ್ಯೂರ್ ಆಗಿರ್ತೀವಿ. ಸೇಫ್ಟಿ ಅಂದರೆ ಏನು ಅಂದರೆ ಎಲ್ಲ ನಮಗೇನಾರ ದುಡ್ಡು ನೀಡಿದ್ದಾಗ ಪ್ಲೆಡ್ಜ್ ಮಾಡ್ಬೋದು, ಇಲ್ಲ ನಾವು ಅದನ್ನು ಸೇಲ್ ಮಾಡಿಬಿಟ್ಟು ಬೇರೆ ಏನಾರ ಬೇರೆ ಏನಾರ ಬೇಕಾದರೆ ತೊಗೋಬೋದಲ್ವಾ. ಸೊ ಅದಕ್ಕೋಸ್ಕರ ಹೇಳೋದು. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೇ ನೋಡ್ತಾ ಇರ್ತೀರಾ ಕೆಲವರು, ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ, ಜಾಸ್ತಿ ನಂದು ಇದು ಸಬ್ಸ್ಕ್ರೈಬೇ ಮಾಡಿರಲ್ಲ, ಸುಮ್ಮನೆ ಹಾಗೇ ನೋಡ್ತಾ ಇರ್ತೀರಾ. ಸೊ ಜಸ್ಟ್ ಒಂದು ಲೈಕ್, ಸಬ್ಸ್ಕ್ರೈಬು, ಕಮೆಂಟ್ ಎಲ್ಲ ಮಾಡಿ, ಆವಾಗ ನನಗೆ ಇನ್ನೂ ಚೆನ್ನಾಗಿರೋ ವೀಡಿಯೋ ಮಾಡೋಕ್ಕೆ ನನಗಿದ್ರಿಂದ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಸೊ ಅದಕ್ಕೆ ಹೇಳೋದು. ಸೊ ಎಲ್ಲನೂ ನೋಡಿ ಪ್ರತಿಯೊಂದ್ರದ್ದು ಹಾಕಿದ್ದೀನಿ.
ಸೊ ಎಲ್ಲ ನಿಮಗೆ ಒಂದು ಟೂ ಗ್ರಾಮ್ಸು ಫೋರ್ ಗ್ರಾಮ್ಸು ಆ ಥರ ಬರುತ್ತೆ. ಸೊ ಇವಾಗ ತೋರಿಸ್ತಾ ಇರೋದು ನೋಡಿ, ಅದು ಎರಡು ಗ್ರಾಮ್ ಅಷ್ಟೇ ಅಷ್ಟೆ. ಸೊ ಎಲ್ಲ ಒಂಥರ ಡಿಫ್ರೆಂಟಾಗಿದೆ. ಒಂದು ಸ್ವಲ್ಪ ಇದು ನೋಡಿ, ಮಾಂಗಲ್ಯ ಸರ ಥರ ಬರುತ್ತಲ್ಲ, ಅದೆಲ್ಲ ನಿಮಗೆ ಟೂ ಗ್ರಾಮ್ಸಲ್ಲೇ ಸ್ಟಾರ್ಟಿಂಗ್ ಇದು ಬರುತ್ತೆ. ಎರಡು ಗ್ರಾಮು, ಎರಡೂವರೆ ಗ್ರಾಮು ನಾ ಹೇಳಿದ್ನಲ್ಲ. ಒಂದು ಸ್ವಲ್ಪ ನಿಮಗೆ ವೇಟ್ ಬೇಕು ಅಂದರೆ ನಾಲ್ಕು ಗ್ರಾಮು. ಆ್ಯಕ್ಚುಲಿ ಒಂದು ಎರಡು ಗ್ರಾಮಲ್ಲೇ ಸಾಕು ಫ್ರೆಂಡ್ಸ್, ಆರಾಮಾಗಿ ನೀವು ತೊಗೋಬೋದು. ಈವನ್ ನೀವು ಕೆ ಡಿ ಎಮ್ಮು ತೊಗೋಬೋದು. ಯಾಕೆಂದರೆ ಕೆ ಡಿ ಎಮ್ ನೀವು ತೊಗೊಂಡ್ರೆ ಒಂದು ಎಂಟುನೂರು ರೂಪಾಯಿ ಕಡಿಮೆ ಆದರೆ ನಿಮಗೆ ಒಳ್ಳೇದಲ್ವಾ. ಸೊ ಬನ್ನಿ ಹಾಗೆ ವಿಡಿಯೋದು ಕಂಟಿನ್ಯೂ ಮಾಡ್ತೀನಿ ನಾನು. ಸೊ ನೋಡಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನಲ್ಲಿ ನಾನು ನನ್ನ ಒಂದು ಚಿನ್ನದ ಸರ ಮತ್ತು ಒಂದು ಇದು ಅಂದರೆ ಮಾಟಿ, ನಿಮಗೆ ಗೊತ್ತಲ್ಲ ಈ ಥರ ಪ್ಲೇನ್ದು ಬರುತ್ತಲ್ಲ, ಸಿಂಪಲಾಗೇ ಇದೆ. ಮತ್ತು ಇನ್ನೊಂದು ಗೆಜ್ಜೆ ಥರ ಬಂದಿದೆ. ಇನ್ನೊಂದು ಮಾಟಿನಲ್ಲಿ ಏನಾಗಿತ್ತು ಅಂದರೆ ಒಂದು ಗೆಜ್ಜೆ ಬಿದ್ದೋಗ್ಬಿಟ್ಟಿತ್ತು. ಸೊ ನಮ್ಮ ಮಮ್ಮಿ ಕೈಲಿ ಕೊಟ್ಟು ಕಳಿಸಿದ್ದೀನಿ ಆಚಾರ್ಯ ಹತ್ರ ಮಾಡಿಸ್ಕೊಂಬರೋಕ್ಕೆ. ಸೊ ಅಲ್ಲಿದೆ ಅದು. ಸೊ ಅದಕ್ಕೆ ಜಸ್ಟ್ ಇವತ್ತು ಮಾಟಿದು ವ್ಲಾಗ್ ಮಾಡ್ತಾ ಇರೋದ್ರಿಂದ, ಅಂದರೆ ವೀಡಿಯೋ ಮಾಟಿದಾಗ್ತಾ ಇದ್ನಲ್ಲ, ಸೊ ಅದಕ್ಕೆ ನಿಮಗೆ ತೋರಿಸೋಣ ಅನಿಸ್ತು, ಅದಕ್ಕೆ ತೋರಿಸ್ತಾ ಇದ್ದೀನಿ. ಮತ್ತು ಇದೊಂದು ಕಿವಿ ಓಲೆ ನಂದು. ಸೊ ಈ ಥರ ಫ್ರೆಂಡ್ಸ್, ಅಂದರೆ ಇದೆಲ್ಲ ಕೆ ಡಿ ಎಮ್ಮಲ್ಲೇ ಇದೆ, ಕೆ ಡಿ ಎಮ್ ಗೋಲ್ಡೇನೇ ಇದು. ಸೊ ಆ ಥರ. ಸೊ ಎಲ್ಲ ಡೀಟೇಲಾಗಿ ಹೇಳ್ತೀನಿ ಬನ್ನಿ. ಸೊ ಬನ್ನಿ ಫ್ರೆಂಡ್ಸ್, ಹಾಗೆ ನಂದು ವೇರ್ ಮಾಡಿದ್ದೀನಿ ಕಿವಿ ಓಲೆ ಪ್ಲಸ್ ಈ ಒಂದು ಮಾಟಿ. ಸೊ ಇದು ಓಲೆ ಎಷ್ಟಿದೆ ಅಂದರೆ ಒಂದು ಟೆನ್ ಗ್ರಾಮ್ಸ್ನಲ್ಲಿ ಬರುತ್ತೆ, ಹತ್ತು ಗ್ರಾಮಲ್ಲಿ ಬರುತ್ತೆ. ಕೆಳಗಡೆ ನೋಡಿ ಎಲ್ಲ ಈ ಥರ ಬೀಡ್ಸ್ಗಳು ಕೊಟ್ಟು ಕೊಡಲಾಗಿದೆ. ಗ್ರೀನ್ ಕಲರು ಮತ್ತು ಪಿಂಕ್ ಕಲರಲ್ಲಿದೆ. ಸೊ ಆ ಥರ ಬರುತ್ತೆ. ಪ್ಲಸ್ ಇದೊಂದು ಸರ. ಸೊ ನಾನು ವೇರ್ ಮಾಡಿ, ಇದು ನಂದು ಡೈಮಂಡ್ ರೆಗ್ಯುಲರಾಗಿ ಡೈಮಂಡ್ದು ಸರ ಇದು, ಅಂದರೆ ಪೆಂಡೆಂಟು. ಸೊ ನಾನು ಡೈಲಿ ವೇರ್ಗೆ ಯೂಸ್ ಮಾಡುವಂತಹ ಸರ ಇದು. ಸೊ ಇದು ಇನ್ನೊಂದು ಗುಂಡು ಸರ ಬರುತ್ತೆ. ಮತ್ತು ಈ ಒಂದು ಸರ ನಾನು ಚೀಟಿನಲ್ಲಿ ಹಾಕ್ಕೊಂಡು ತೊಗೊಂಡಿರೋದು. ಸೊ ಆ ಥರ ಫ್ರೆಂಡ್ಸ್, ಓಕೆನಾ. ಸೊ ನಾನು ನಿಮಗೆಲ್ಲ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾನು ಅದೇ ಸೇಮ್ ಚೀಟಿದು ಯಾವ ಥರ ಕಟ್ಟೋದು ಅದ್ರ ಬಗ್ಗೆ ಹೇಳ್ತೀನಿ. ಮತ್ತು ನಾನು ಗೋಲ್ಡ್ ತೊಗೊಳಕ್ಕೆ ಏನು ಕಾರಣ ಅಂದರೆ ಅಷ್ಟೊಂದು ಕ್ರೇಜ್ ಏನಕ್ಕೆ ಬಂತು ಅಂತ ಅದ್ರ ಸೊ ಅದೇನೋ ಒಂದು ಇರುತ್ತಲ್ಲ ಬಿಹೈಂಡ್ ಸ್ಟೋರಿ, ಸೊ ಅದೇ ಹೇಳ್ತೀನಿ ಬನ್ನಿ ಇವತ್ತು. ಸೊ ಆ ಥರ ನೋಡಿ, ಇದು ಒಂಥರ ಚಾಂದ್ ಬಲಿ ಥರ ಬಂದು ಕೆಳಗಡೆ ಇದು ಬಂದಿದೆ. ಸೊ ಇದು ಆಯ್ತು ಆಲ್ಮೋಸ್ಟ್ ಒಂದು ನಾಲ್ಕು ವರ್ಷ ಆಯಿತು. ಅದೇ ಪ್ರತಿ ವರ್ಷ ಚೀಟಿ ಹಾಕೋದ್ರಿಂದ ಸೊ ಅದರಲ್ಲಿ ಬರುವಂತಹ ಅಮೌಂಟ್ ಏನು ಕಲೆಕ್ಟ್ ಆಗಿರುತ್ತೆ. ಮತ್ತು ನಾನು ಹೇಳಿದ್ನಲ್ಲ, ನಂದೊಂದು ಪರ್ಸಲ್ಲಿ ಎತ್ತಿಟ್ಟಿರ್ತೀನಿ, ಗೋಲ್ಕಾದಲ್ಲಿ ಎತ್ತಿಟ್ಟಿರ್ತೀನಿ. ಸೊ ಅದೆಲ್ಲ ಕಲೆಕ್ಟ್ ಆಗಿರೋದ್ರಲ್ಲಿ ನಾನು ತಗೊಳ್ಳೋದು. ಏನು ಮಾಡ್ತೀನಿ ಅಂದರೆ ವರ್ಷ ವರ್ಷ ಪ್ಲಸ್ ನಾನು ನಿಮ್ಗೆ ಹೇಳಿದ್ದೆ ಅಲ್ಲ ಫ್ರೆಂಡ್ಸ್, ನಾನೊಂದು ಫೈವ್ ಇಯರ್ಸ್ ಮುಂಚೆ ಎಲ್ಲ ನಾನು ಟ್ಯೂಷನ್ಸ್ ಎಲ್ಲ ತಗೋತಾ ಇದ್ದೆ ನಾನು, ಆಯಿತಾ. ಫೈವ್ ಇಯರ್ಸ್ ಫೋರ್ ಇಯರ್ಸ್ ಮುಂಚೆ ಟ್ಯೂಷನ್ಸ್ ಎಲ್ಲ ತಗೋತಾ ಇದ್ದೆ. ಸೊ ಅದೊಂದು ಫೈವ್ ಇಯರ್ಸ್ ನಾನು ಕಂಟಿನ್ಯೂಸ್ ಆಗಿ ಕ್ಲಾಸ್ಗಳೆಲ್ಲ ಕಂಡಕ್ಟ್ ಮಾಡ್ತಾ ಇದ್ದೆ ಇವಾಗ. ಸೊ ಇವಾಗ ನಾನು ಹೊರಗಡೆ ಹೋಗಿ ನಾನು ಕ್ಲಾಸಸ್ ಇದು ಮಾಡೋದು, ವರ್ಕ್ಶಾಪ್ಸ್ ಎಲ್ಲ ಮಾಡ್ತಾ ಇರ್ತೀನಲ್ಲ, ಸೊ ಅದರಲ್ಲೂ ನನಗೆ ಇನ್ಕಮ್ ಬರುತ್ತೆ. ಸೊ ಫಸ್ಟೆಲ್ಲ ಈ ಥರ ಮಾಡಿ ನಾನು ಚೀಟಿ ಹಾಕ್ಕೊಂಡು ತೊಗೊಂಡಿರೋ ಒಡವೆನ ನಾನು ಇವತ್ತು ನಿಮಗೆ ತೋರಿಸ್ತಾ ಇರೋದು. ಸೊ ನಾನು ಫುಲ್ ಡೀಟೇಲಾಗಿ ಹೇಳ್ತೀನಿ, ಅಂದರೆ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಚೀಟಿದು. ಸೊ ಫುಲ್ ವಿಡಿಯೋ ವಾಚ್ ಮಾಡಿದ್ರೆ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ. ಸೊ ಹಾಗೆ ಹೇಳ್ಕೊಂಡು ಹೋಗ್ತೀನಿ ಬನ್ನಿ.
ಸೊ ನೋಡಿ, ಈ ಥರ ಹತ್ತು ಗ್ರಾಮಲ್ಲಿ ಇದೆ ಫ್ರೆಂಡ್ಸ್. ಇದು ಒಂಥರ ಚಾನ್ಬಲ್ ಇದು. ಇವಾಗೆಲ್ಲ ಈ ಥರ ಸಿಗುತ್ತೆ ಕಾಮನ್ ಅಲ್ಲ. ಈ ಮಾಟಿ ಎಷ್ಟಿದೆ ಅಂದರೆ ಕಡಿಮೆನೇ, ಅಷ್ಟೊಂದೇನು ಜಾಸ್ತಿ ಇಲ್ಲ, ಮೂರುವರೆ ಗ್ರಾಮಲ್ಲಿ ಬರುತ್ತೆ, ಅಗಲ ಚೈನು. ಸೊ ಆ ಥರ, ಓಕೆನಾ? ಸೊ ಈ ಥರ ಒಂದು ಮಾಟ್ ಅಂದರೆ ಇದು ಜುಮ್ಕಾಗೆಲ್ಲ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಯಾವಾಗಾರ ತೋರಿಸ್ತೀನಿ, ನಂದು ಜುಮ್ಕಾದಲ್ಲಿ ವೇರ್ ಮಾಡಿ ತೋರಿಸ್ತೀನಿ. ಸೊ ಇವತ್ತು ಚಾಂದ್ಬಾಲಿ ಇದು ಚೀಟಿನಲ್ಲಿ ತೊಗೊಂಡಿದ್ದೆ ಅಲ್ವಾ ಈ ಚಾಂದ್ಬಾಲಿ, ಸೊ ಅದಕ್ಕೆ ತೋರಿಸೋಣ ಅಂದ್ಬಿಟ್ಟು ಸೊ ಈ ಒಂದು ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಇವಾಗ ಹೇಳ್ಕೊಂಡು ಹೋಗ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಈ ಥರ ಇರುತ್ತೆ. ಆ್ಯಕ್ಚುಲಿ ನಾನು ಹಾಕಿರೋದು ನಾನು ತೋರಿಸ್ಬಾರ್ದು, because ನಮ್ಮದು ಪರ್ಸ್ನಲ್ ಡೀಟೇಲ್ಸ್ ಎಲ್ಲ ತೋರಿಸೋಂಗಿಲ್ಲ ಯೂಟ್ಯೂಬಲ್ಲಿ. ಸೊ ಅದಕ್ಕೋಸ್ಕರ ನಾನು ಜಸ್ಟ್ ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಎಕ್ಸ್ಟ್ರಾ ಚೀಟಿ ತಂದು. ಸೊ ಏನು ಅಂದರೆ ಈ ಥರ ನೋಡಿ, ಒಂದು ಹನ್ನೆರಡು ತಿಂಗಳದಿರುತ್ತೆ. ಆ್ಯಕ್ಚುಲಿ ನಾನು ಹಾಕೋದು ಯಾವಾಗಲೂ ಹದಿನೈದು ತಿಂಗಳದು, ಓಕೆನಾ? ಒಂದು ವರ್ಷದ್ದು ಹಾಕ್ತೀನಿ, ಪ್ಲಸ್ ಹದಿನೈದು ತಿಂಗಳದು ಹಾಕ್ತೀನಿ. ಸೊ ಅದ್ರ ಬಗ್ಗೆ ಡೀಟೇಲಾಗಿ ಹೇಳ್ತೀನಿ ಬನ್ನಿ. ಸೊ ಏನು ಅಂದರೆ ಐನೂರು ರೂಪಾಯಿ ನಾವು ಕಟ್ಟಿದ್ರೆ, ಐನೂರು ಐನೂರು ರೂಪಾಯಿ ಥರ ಒಂದು ವರ್ಷ ಕಟ್ಟಿದ್ರೆ ಆರು ಸಾವಿರ ಆಗುತ್ತೆ ಅಲ್ವಾ? ಸೊ ಎಷ್ಟಾಗುತ್ತೆ? ಸಿಕ್ಸ್ ತೌಸಂಡ್ ಆಗುತ್ತೆ. ಪ್ಲಸ್ ಅವ್ರೇನು ಮಾಡ್ತಾರೆ, ಸೆವೆನ್ ಫಿಫ್ಟಿ ರುಪೀಸು ಸೇರಿಸಿ six thousand seven fifty rupees ಥರ ಕೊಡ್ತಾರೆ ಐನೂರು ರೂಪಾಯಿ ಕಟ್ಟಿದ್ರೆ ನೀವು. ಮತ್ತು ಸಾವಿರ ರೂಪಾಯಿ ಕಟ್ಟಿದ್ರೆ ಒಂದು ವರ್ಷಕ್ಕೆ ಹನ್ನೆರಡು ಸಾವಿರ ಆಗಿರುತ್ತೆ. ಪ್ಲಸ್ ಅವರು ಒಂದೂವರೆ ಸಾವಿರ ಸೇರಿಸಿ ಹದಿಮೂರುವರೆ ಸಾವಿರ ಕೊಡ್ತಾರೆ. ಮತ್ತು ಅದೇ ಥರ ಒಂದೂವರೆ ಸಾವಿರದು ಹನ್ನೆರಡು ತಿಂಗಳು ಅಂದರೆ ಒಂದು ವರ್ಷ ಕಟ್ಟಿದ್ರೆ ಹದಿನೆಂಟು ಸಾವಿರ ಆಗುತ್ತೆ. ಅವ್ರೇನು ಮಾಡ್ತಾರೆ, ಇಪ್ಪತ್ತು ಸಾವಿರ ಆಗಿರುತ್ತಲ್ಲ, ಸೊ ಅವರು ಅಯ್ಯೋ ಟೂ ತೌಸಂಡ್ ಎಕ್ಸ್ಟ್ರಾ ಸೇರಿಸಿ ಹದಿನೆಂಟು ಆಗಿರುತ್ತಲ್ವಾ, ಸೊ ಟೂ ತೌಸಂಡ್ ಆ್ಯಡ್ ಮಾಡಿಬಿಟ್ಟು ಟ್ವೆಂಟಿ ತೌಸಂಡ್ ಥರ ಕೊಡ್ತಾರೆ. ಸೊ ಅದೇ ಥರ ಫ್ರೆಂಡ್ಸ್, ಎರಡು ಸಾವಿರದಿದೆ, ಎರಡೂವರೆ ಸಾವಿರದಿದೆ, ಮೂರು ಸಾವಿರದಿದೆ, ನಾಲ್ಕು ಸಾವಿರದಿದೆ, ಐದು ಸಾವಿರದಿದೆ. ಸೊ ಲಾಸ್ಟಲ್ಲಿ ಬರೋದು ಹೇಳ್ತೀನಿ ನೋಡಿ. ಐದು ಸಾವಿರದ ಏನಾಗುತ್ತೆ ಅಂದರೆ ಅರವತ್ತು ಸಾವಿರ ಆಗಿರುತ್ತಲ್ವ, ಸೊ ಅವ್ರೇನು ಮಾಡ್ತಾರೆ, ಒಂದು ಆರು ಸಾವಿರ ಸೇರಿಸಿ ಅರವತ್ತಾರು ಸಾವಿರ ಬರುತ್ತೆ. ಸೊ ಈ ಥರ ಇರುತ್ತೆ ನೋಡಿ ಫುಲ್ ಡೀಟೇಲಾಗಿ ತಿಂಗಳು ತಿಂಗಳು ನಾವು ಕಟ್ಟೋದು. ಸೊ ಆ ಥರ. ಆ್ಯಕ್ಚುಲಿ ನಂದು ವೀಡಿಯೋದು ಕ್ಲಾರಿಟಿ ಒಂದು ಸ್ವಲ್ಪ ಇದಿದೆ, ಅಂದರೆ ನಿಜವಾಗ್ಲೂ ಇದು ನೋಡಿ ಶೈನಿಂಗ್ ಎಲ್ಲ ಡಲ್ ಡಲ್ ಥರ ಕಾಣ್ತಿದೆ ನಿಮಗೆ. ಆ್ಯಕ್ಚುಲಿ ಏನು ಗೊತ್ತಾ ಫ್ರೆಂಡ್ಸ್, ನನಗೆ ಫೋನ್ ಚೇಂಜ್ ಮಾಡ್ಸೋಕ್ಕೂ ಇಷ್ಟ ಆಗ್ತಿಲ್ಲ, because ಇದು ಹಸ್ಬೆಂಡ್ ತಕ್ಕೊಟ್ಟಿರೋ ಫೋನು. ಸೊ ನನಗೆ ಅಷ್ಟು ಬೇಗ ಬೇರೆದು ಕೊಟ್ಟು ತೊಗೊಳಕ್ಕೆ ನನಗೆ ಒಂಥರ ಬೇಜಾರಾಗ್ತಿದೆ. ನಂದು ಆ್ಯಕ್ಚುಲಿ ಹೊಸ ಫೋನೇ ಇದ್ದಿದ್ದು, ಒಂದು ಸಿಕ್ಸ್ ಇಯರ್ಸ್ ಮುಂಚೆ ನನಗೆ ತಕ್ಕೊಟ್ಟಿದ್ದು, ಅವ್ರು ಆ್ಯನಿವರ್ಸರಿಗೆ ತಕ್ಕೊಟ್ಟಿದ್ದು, ಗಿಫ್ಟ್ ಮಾಡಿದ್ದು ನನಗೆ ನನ್ನ ಹಸ್ಬೆಂಡು. ಸೊ ಏನಾಯಿತು ಅಂದರೆ, ನಾನು ನಿಮಗೆ ಸ್ಟೋರಿ ಹೇಳಿದ್ದೀನಲ್ಲ, ನಾನು ಯೂಟ್ಯೂಬ್ದು ಸ್ಟಾರ್ಟ್ ಮಾಡಿದ ತಕ್ಷಣ ಅಮಾವಾಸ್ಯೆ ದಿನನೇ ಟಕ್ ಅಂತ ಬಿತ್ತು. ಸೊ ಗೊತ್ತಿಲ್ಲ ಅದು ಏನೋ ದೃಷ್ಟಿಗಿಷ್ಟಿನ ಏನೋ ಗೊತ್ತಿಲ್ಲ, I don't know. So ಅದು ಒಂದು ಸಲ ಆದರೆ ಪರವಾಗಿಲ್ಲ ಫ್ರೆಂಡ್ಸ್. ಹಾಗೆ ನಾನು ಬರೀ ಶಾರ್ಟ್ಸ್ ಹಾಕೋದು ಅದೆಲ್ಲ ಮಾಡಿ ನಂದು ಫೇಸ್ ರಿವೀಲ್ ಮಾಡಿರಲಿಲ್ಲ ನಾನು, ಓಕೆನಾ? ಸೊ ನಮ್ಮ ಮನೇಲಿ ಯಾರಿಗೂ ಇಷ್ಟ ಇರಲಿಲ್ಲ ನಂದು ಫೇಸ್ ರಿವೀಲ್ ಮಾಡೋದು.
Because ನನ್ನ ಹಸ್ಬೆಂಡ್ಗೂ ಅಷ್ಟೇ ಸೋಷಿಯಲ್ ಮೀಡಿಯಾದಲ್ಲಿ ಬರೋದು, ಈವನ್ ನನ್ನ ಮಕ್ಳಿಗೆ, ನಂಗೆ ಇಬ್ಬರೇ ಹೆಣ್ಮಕ್ಳಿದ್ದಾರೆ. ಸೊ ನನ್ನ ಮಕ್ಳಿಗೆ ನನ್ನ ಹಸ್ಬೆಂಡ್ಗೆ ಇಷ್ಟ ಇರಲಿಲ್ಲ, ಆಯಿತಾ, ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ ರಿವೀಲ್ ಮಾಡೋದು. ಸೊ ಹಾಗೆ ನಂದು ಶಾರ್ಟ್ಸಲ್ಲಿ ಅಷ್ಟೊಂದು ಇದಾಗ್ತಾ ಇರಲಿಲ್ಲ. ಆಮೇಲೆ ನಾನು ಲಾಂಗ್ ವೀಡಿಯೋಸ್ ಮಾಡುವಾಗ ತುಂಬ ನಿಮಗೆ ಗೊತ್ತಲ್ಲ ಫ್ರೆಂಡ್ಸ್, ಆಲ್ರೆಡಿ ನಂದು ನೈನ್ ಮಂತ್ಸ್ ಆಗೋಗಿದೆ. ಸೊ ನಂದು ಫೇಸ್ ರಿವೀಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಒಂದು ಐದು ತಿಂಗಳಿಂದ ಅಂದ್ಕೊತೀನಿ. ಸೊ ಐದು ತಿಂಗಳು, ಒಂದು ಒಂಬತ್ತು ತಿಂಗಳಾಗಿದೆ ಅದೇ ಇದು ಲಾಂಗ್ ವೀಡಿಯೋ ಸ್ಟಾರ್ಟ್ ಮಾಡಿ. ಲಾಂಗ್ ವೀಡಿಯೋ ಅಲ್ಲ, ನಂದು ಇನ್ನೂ ಒಂದು ವರ್ಷ ಆಗಿಲ್ಲ, ಕಂಪ್ಲೀಟ್ ಆಗಿಲ್ಲ ನಂದಿನ್ನ. ಸೊ ನೈನ್ ಮಂತ್ಸು ಇದು ಎರಡು ತಿಂಗಳು ಶಾರ್ಟ್ಸೇ ಮಾಡ್ಕೊಂಬಂದೆ, ಅದಾದಮೇಲೆ ಲಾಂಗ್ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು, ಓಕೆನಾ. ಸೊ ನಾನು ಅದೇ ಹೇಳಿದ್ನಲ್ಲ, ಯಾರಿಗೂ ಇಷ್ಟ ಇರಲಿಲ್ಲ ಫೇಸ್ ರಿವೀಲ್ ಮಾಡೋದು ಬೇಡ, ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟು ಇಷ್ಟಪಡಲ್ಲ ನಮ್ಮ ಮನೇಲಿ. ಸೊ ಅದಕ್ಕೋಸ್ಕರ ಸೊ ನಂಗೆ ಇಷ್ಟ ಇರಲಿಲ್ಲ. ಬಟ್ ಏನು ಅಂದರೆ ಫೇಸ್ ರಿವೀಲ್ ಮಾಡದಿದ್ರೆ ವ್ಯಾಲ್ಯೂ ಇಲ್ಲ ಯೂಟ್ಯೂಬಲ್ಲಿ, ನಿಮ್ಗೆ ಗೊತ್ತಲ್ಲ, ಹಾಗೆ ತೋರಿಸ್ರೆ ಅಷ್ಟೊಂದು ರೀಚ್ ಆಗಲ್ಲ ಜನಕ್ಕೆ ಅಂದ್ಬಿಟ್ಟು ನಾನು ಫೇಸ್ ರಿವೀಲ್ ಮಾಡಿದೆ. ಸೊ ಒಂದು ಸಲ ಅಮಾವಾಸ್ಯೆಗೆ ನನ್ನ ಫೋನ್ ತುಂಬ ಚೆನ್ನಾಗಿತ್ತು, ನನ್ನ ಫೋನ್ ಆ್ಯಕ್ಚುಲಿ ಗೊತ್ತಾ, ಕ್ಲಾರಿಟಿ ಎಲ್ಲ ಸಖತ್ತಾಗಿ ಬರೋದು. ಏನಾಯಿತು ಅಂದರೆ ಒಂದು ಸಲ ಬಿದ್ದೋಯ್ತು ನನ್ನ ಫೋನು. ಸೊ ಬಿದ್ದುಬಿಟ್ಟು ಫುಲ್ ಗ್ಲಾಸ್ ಚೂರು ಚೂರು ಥರ ಆಯಿತು, ಆಯಿತಾ. ಸೊ ಅದನ್ನು ಹೋಗ್ಬಿಟ್ಟು ನಾನು ಇದು ಎಲ್ ಇ ಡಿದು ಹಾಕ್ಸ್ಕೊಂಬಂದೆ, ಇಲ್ಲ ಫಸ್ಟು ಎಲ್ ಸಿ ಡಿದೋ ಯಾವುದೋ ಹಾಕ್ಸ್ಕೊಂಡೆ. ಸೊ ಅದಾದಮೇಲೆ ಮತ್ತೆ ಇನ್ನೊಂದು ಸಲ ಅಮಾವಾಸ್ಯೆಗೆ ಕರೆಕ್ಟಾಗಿ, ಅಂದರೆ ಯೂಟ್ಯೂಬಲ್ಲಿ ನಾನು ಫೇಸ್ ರಿವೀಲ್ ಮಾಡಿದ್ದೆ ಅಷ್ಟೊತ್ತಿಗಾಗಲೇ. ಸೊ ಅದಾದಮೇಲೆ ಮತ್ತೆ ಇನ್ನೊಂದು ಸಲ ಬಿದ್ದೆ, ಮತ್ತೆ ಫುಲ್ಲು ಡ್ಯಾಮೇಜ್ ಆಯಿತು ನಂದು, ಓಕೆನಾ. ಸೊ ಆ ಥರ ಆಗಿರೋದು ಫ್ರೆಂಡ್ಸ್ ಇದು, ಓಕೆನಾ. ಸೊ ನನಗೆ ಏನು ಅಂದರೆ ಇವಾಗ ಫೋನ್ ಚೇಂಜ್ ಮಾಡೋದು ಅಷ್ಟು ದೊಡ್ಡ ಮ್ಯಾಟರ್ ಅಲ್ಲ. ನನಗೇನು ಅಂದರೆ ಒಂದು ಮೆಮೊರಿ ಅಲ್ವಾ ಅದು ತಕ್ಕೊಟ್ಟಿರೋದು, ಅದನ್ನು ಯಾಕೆ ಬರೀ ಒಂದು ವೀಡಿಯೋಸ್ಗೋಸ್ಕರ ಯಾಕೆ ಇದು ಮಾಡೋದು ಅಂತ. ಸೊ ಒಂದು ಸ್ವಲ್ಪ ದಿನ ವೇಟ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ಟ್ರೈ ಮಾಡ್ತಾ ಇದ್ದೀನಿ ಹೆಂಗೋ. ಒಂದೊಂದು ಸಲ ಏನಾಗ್ಬಿಡುತ್ತೆ ಅಂದರೆ ಬ್ಲರ್ರಾಗಿ ಕಾಣಿಸ್ಬಿಡುತ್ತೆ, ಒಂದೊಂದು ಸಲ ಚೆನ್ನಾಗಿ ಬರುತ್ತೆ. ಅಂದರೆ ಇದೆಲ್ಲ ನೋಡಿ ಒಂದು ಸ್ವಲ್ಪ ಶೈನಿಂಗ್ ಎಲ್ಲ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಫಸ್ಟು ನಂದು ಕ್ಲಾರಿಟಿ ತುಂಬ ಚೆನ್ನಾಗಿತ್ತು, ಓಕೆನಾ. ಸೊ ಆ ಥರ ಸೊ ಆ ಥರ ಫ್ರೆಂಡ್ಸ್ ಆ ಥರ ಆಗಿತ್ತು. ಸೊ ನಾನು ಹೇಳಿದೆ ಅಲ್ಲ ನಿಮಗೆ, ನಾನು ಗೋಲ್ಡ್ ತಗೊಳ್ಳೋದಕ್ಕೆ ಯಾಕೆ ಅಷ್ಟೊಂದು ಗೋಲ್ಡ್ ಕ್ರೇಜ್ ಬಂತು ಅಂತ. ಸೊ ನಂದು ಸ್ಟೋರಿ ಹೇಳ್ತೀನಿ. ಏನಾಯಿತು ಅಂದರೆ, ನಾನು ಫಸ್ಟ್ ಇಯರ್ ಪಿ ಯು ಸಿನಲ್ಲಿದ್ದೆ, ಓಕೆನಾ. ಸೊ ಹಾಗೆ ಕೇಳಿಸ್ಕೊಳ್ಳಿ. ಫಸ್ಟ್ ಇಯರ್ ಪಿ ಯು ಸಿಲಿದ್ದಾಗ ಒಂದು ಸಲ ನನ್ನ ಫ್ರೆಂಡ್ ಮನೆಗೆ ಅವ್ರ ಅಕ್ಕದು ಮದುವೆ ಸೆಟ್ಲಾಗಿತ್ತು. ಸೊ ಆವಾಗ ಇನ್ವೈಟ್ ಮಾಡಿದರು. ಸೊ ಎಲ್ಲ ಫುಲ್ ಫ್ರೆಂಡ್ಸು ಎಲ್ಲ ಸೇರ್ಕೊಂಡಿದ್ವಿ ಅಂದ್ಕೊಳ್ಳಿ. ಸೊ ಏನಾಯಿತು ಅಂದರೆ ಅವರಮ್ಮ, ಆ್ಯಕ್ಚುಲಿ ಫ್ರೆಂಡ್ದೆಲ್ಲ ಹೆಸರೆಲ್ಲ ರಿವೀಲ್ ಮಾಡಲ್ಲ, ಅದೆಲ್ಲ ಹೇಳಬಾರ್ದು. ಸೊ ಏನಾಯಿತು ಅಂದರೆ ಜಸ್ಟ್ ನಿಮ್ಗೆ ಹೇಳ್ತಾ ಇರೋದು, ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಸೊ ಏನಾಯಿತು ಅಂದರೆ ಅವರೆಲ್ಲ ಜ್ಯುವೆಲ್ರಿದೆಲ್ಲ ತೋರಿಸ್ತಾ ಇದ್ರು, ಮದುವೆಗೆ ಏನೇನು ತೊಗೊಂಡಿದ್ದಾರೆ ಅಂತ. ಸೊ ನಾನು ಅಲ್ಲೇ ಕೂತಿದ್ದೆ, ಓಕೆನಾ, ಅದೇ ಹಾಲಲ್ಲೇ ಕೂತಿದ್ದೆ ನಾನು. ಸೊ ಅವ್ರು ಏನು ಮಾಡಿದ್ರು ಅಂದರೆ ನನಗೆ ಕಾಣಿಸ್ದೇ ಇರೋಂಗೆ ಫುಲ್ಲು ಅವರ ಫ್ಯಾಮ್ಲಿ ಇವ್ರಿಗೆ ಮತ್ತು ನನ್ನ ಬೇರೆ ಫ್ರೆಂಡ್ಸ್ಗೆಲ್ಲ ತೋರಿಸೋರು, ನನಗೆ ಮಾತ್ರ ತೋರಿಸ್ಲಿಲ್ಲ. ನನಗೆ ಆ್ಯಕ್ಚುಲಿ ಆ ಟೈಮಲ್ಲಿ ತುಂಬ ಬೇಜಾರಾಯಿತು. ಯಾಕೆಂದರೆ ನಾನು ಯಾರಿಗೂ ಒಬ್ರಿಗೆ ಕೆಟ್ಟದಾಗಂಗೆ ಯಾವತ್ತೂ ಬಯಸ್ತೋಳಲ್ಲ. ಅಂದರೆ ಬೇಜಾರು ಮಾಡೋದಾಗಲಿ ಒಬ್ರಿಗೆ ನೋವು ಕೊಡೋದಾಗಲಿ ಆ ಥರ ಬೇರೆಯವ್ರ ದುಡ್ಡಲ್ಲಿ ತಗೊಂಡು ಆ ಥರ ಎಲ್ಲ ಮಾಡ್ತಾ ಇರಲಿಲ್ಲ. ನನ್ನ ನೇಚರೇ ಅದಲ್ಲ, ಆಯಿತಾ. ನಮ್ದು ಎಷ್ಟಿದೆಯೋ ಅಷ್ಟನ್ನೇ ನೋಡ್ಕೊಂಡಿರೋ ಅಂಥ ಹುಡುಗಿ ನಂದು ನೇಚರು. ಸೊ ಯಾವಾಗ ಆ ಥರ ಮಾಡಿದ್ರು ನನಗೆ ತುಂಬ ಇನ್ಸಲ್ಟ್ ಆದಂಗೆ ಆಯಿತು. ತುಂಬಾ ಒಂಥರ ಬೇಜಾರಾಯಿತು. ಯಾ ಅದು ಏನು ಗೊತ್ತಾ, ಅವ್ರ ಡ್ಯಾಡಿನೂ ಏನು ಅಂತ ಏನು ಹೇಳ್ಕೊಳಂಗಿರಲಿಲ್ಲ. ಈಗ ನಮ್ಮ ಈಗ ನಮ್ಮ ಮನೇಲಿ ನಮ್ಮಪ್ಪನೂ ಇದು ಪ್ರಿನ್ಸಿಪಾಲ್ ಥರನೇ ಆಗಿದ್ದಾಯ್ತಾ, ಲೆಕ್ಚರರ್ ಅಂದ್ಕೊಳ್ಳಿ. ಸೊ ಎಲ್ಲ I A S ಆಫೀಸರ್ಸ್ಗೆಲ್ಲ ಪಾಠ ಮಾಡೋದು ಆ ಥರ ಇದು ಟೀಚಿಂಗ್ ಫೀಲ್ಡು ನಮ್ಮಪ್ಪದು. ಸೊ ಯಾವಾಗ ಇವರು ನನಗೆ ಒಂಥರ ಇನ್ಸಲ್ಟ್ ಆದಂಗೆ ಮಾಡೋರು, ತುಂಬ ಒಂಥರ ಬ್ಯಾಡ್ ಫೀಲ್ ಆದೆ ನಾನು. ಸೊ ಆವಾಗಲೇ ಡಿಸೈಡ್ ಮಾಡಿದೆ, ಸೊ ನಾನು ಇನ್ಮೇಲೆ ಜಾಸ್ತಿ ನನ್ನ ಮದುವೆ ಆದಮೇಲೂ ನಾನು ಫಸ್ಟ್ ಮಾಡೋದೇ ಅದು ಗೋಲ್ಡಿಗೆ ಇನ್ವೆಸ್ಟ್ ಮಾಡ್ತೀನಿ ಅಂತ. ಸೊ ಅದೇನೋ ಒಬ್ಬೊಬ್ರದ್ದು ಒಂದೊಂದು ಸ್ಟೋರಿಗಳಿರುತ್ತೆ. ಸೊ ನಿಮಗೆ ಫನ್ನಿ ಅನ್ಸ್ಬೋದು, ಏನಪ್ಪ ಇವಳು ಬರೀ ಗೋಲ್ಡ್ದೇ ತೋರಿಸ್ತಾ ಇರ್ತಾಳೆ ಅಂತ. ಸೊ ನಂದು ಅವತ್ತಿಂದ ಫುಲ್ ಗೋಲ್ಡ್ದೇ ಬಂತು, ಓಕೆನಾ. ಸೊ ಒಬ್ಬೊಬ್ರಿಗೂ ಒಂದೊಂದು ಇಷ್ಟಗಳಿರುತ್ತಲ್ವ. ಸೊ ನನಗೆ ಬರೀ ಗೋಲ್ಡ್ ಮೇಲೆ ಕ್ರೇಜ್ ಬೆಳೀತಾ ಬಂತು. ಮತ್ತು ಇನ್ನೊಂದು ಹೇಳಬೇಕು, ನಮ್ಮ ಆಂಟಿ ಅಂದರೆ ನಮ್ಮ ಅಪ್ಪನ ತಂಗಿ ಮೇನ್ ಕಾರಣ ನಾನು ಗೋಲ್ಡ್ ತಗೊಳ್ಳೋಕೆ, ಅಂದರೆ ನಾನು ಪಾಸಿಟಿವ್ ವೇನಲ್ಲಿ ಹೇಳ್ತಾ ಇರೋದು. ಏನಾಯಿತು ಅಂದರೆ ಒಂದಿನ ಅವ್ರ ಮನೆಗೆ ಹೋದಾಗ ಸೊ ಆಂಟಿ ಅವಾಗ ಹೇಳಿದ್ರು, ಅಂದರೆ ನಾವೆಲ್ಲ ಕಾಲೇಜ್ ಡೇಸಲ್ಲೇ ಇದ್ದಾಗ, ಸೊ ಅವ್ರು ಏನಂದರು ಅಂದರೆ, ನಿಮ್ಮ ಮಮ್ಮಿಗೆ ಹೇಳಮ್ಮ ಜಾಸ್ತಿ ಬಟ್ಟೆಗಳಿಗೆ ಹಾಕೋದ್ಕಿಂತ ಗೋಲ್ಡ್ಗೆ ಇನ್ವೆಸ್ಟ್ ಮಾಡಿದ್ರೆ ತುಂಬಾ ಒಳ್ಳೆಯದು, ಮುಂದೆ ಎಲ್ಲ ನಿಮಗೆ ಫ್ಯೂಚರ್ ಚೆನ್ನಾಗಿರುತ್ತೆ ಗೋಲ್ಡ್ಗೆ ಹಾಕಿದ್ರೆ ಅಂತ, ಓಕೆನಾ. ಸೊ ಅದನ್ನು ನಾನು ಪ್ಲಸ್ ಪಾಯಿಂಟಾಗಿ ತೊಗೊಂಡೆ. ಯಾಕೆಂದರೆ ಆಂಟಿ ಹೇಳಿದ್ದು ಮತ್ತು ನಮ್ಮ ಮಮ್ಮಿ ಫ್ರೆಂಡ್ ಒಬ್ರು ಇದ್ದಾರೆ, ಅವರೂ ಅಷ್ಟೇ, ಅವ್ರು ಗೋಲ್ಡದ್ದು ಚೀಟಿಗಳೆಲ್ಲ ಹಾಕ್ತಾಯಿದ್ರು, ಓಕೆನಾ, ನಾವೆಲ್ಲ ಕಾಲೇಜ್ ಡೇಸಲ್ಲಿದ್ದಾಗ. ಸೊ ಅದನ್ನೆಲ್ಲ ನೋಡ್ಕೊಂಡು ಬರ್ತಾ ಇದ್ದೆ ಅಲ್ವಾ. ಸೊ ನನಗೆ ಹಾಗೆ ಕ್ರೇಜ್ ಬೆಳೀತಾ ಬಂತು ಫ್ರೆಂಡ್ಸ್ ಗೋಲ್ಡ್ ಬಗ್ಗೆ. ಸೊ ಅದಕ್ಕೆ ನಾನು ಮದುವೆ ಆದಾಗಿಂದ ಸ್ಟಾರ್ಟ್ ಮಾಡಿರೋದು. ಅಂದರೆ ಮದುವೆಗೆ ಮುಂಚೆನೇ ನಾನು ಎರಡು ಮೂರು ಉಂಗುರಗಳನ್ನು ತೊಗೊಂಡಿದ್ದೆ ನಾನು. ನಂದು ಅದೇ ಟ್ಯೂಷನ್ಸ್ ಎಲ್ಲ ಮಾಡ್ತಾಯಿದ್ದೆ, ಆವಾಗಲೂ ಮಾಡ್ತಾಯಿದ್ದೆ ನಾನು. ಸೊ ಆ ಥರ ಅದು ಒಂದು ಒಬ್ಬೊಬ್ರಿಗೆ ಒಂದೊಂದು ಇದು ಅಂತಾರಲ್ಲ, ಸೊ ಆ ಥರ ಈ ಥರ ಆಗಿ ನಾನು ಅದು ತಗೊಳ್ಳೋದಕ್ಕೆ ಅದಕ್ಕೆ ಕಾರಣ ಆಯಿತು ಅಂತಲೇ ಅನ್ಬೋದು. ಸೊ ಈ ಥರ ಫ್ರೆಂಡ್ಸ್. ಸೊ ಈ ಥರ ಮಂತ್ಲಿ ಮಂತ್ಲಿ ನೀವು ಒಂದು ಐನೂರು ರೂಪಾಯಿ ಸಾವಿರ ರೂಪಾಯಿ, ಮುಂಚೆ ಎಲ್ಲ ಐನೂರು ರೂಪಾಯಿ ಸಾವಿರ ರೂಪಾಯಿಗೆ ಸಖತ್ತಾಗಿರೋದು ತೊಗೋಬೋದಿತ್ತು. Because ಅವಾಗ ರೇಟ್ ಕಡಿಮೆ ಇತ್ತಲ್ವ, ಒಂದೇನು ಎರಡು ಸಾವಿರ ಮೂರು ಸಾವಿರಕ್ಕೆಲ್ಲ ಒಳ್ಳೊಳ್ಳೇದು ಒಂದೊಂದು ಗ್ರಾಮ್ಗೆ ನಮಗೆ ಬಂದ್ಬಿಡೋದಲ್ವಾ. ಸೊ ಇವಾಗ ಆ ಥರ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ನಾನು ಏನಂತೀನಿ ಅಂದರೆ, ಇವಾಗೆಲ್ಲ ಒಂದು ಎರಡು ಸಾವಿರ ಇಲ್ಲ ಮೂರು ಸಾವಿರ ನಾಲ್ಕು ಸಾವಿರ ಐದು ಸಾವಿರ ಆ ಥರ ಚೀಟಿಗಳು ಹಾಕ್ಕೊಳ್ಳಿ, ಅವಾಗ ನೀವು ಚೆನ್ನಾಗಿರೋದು ಒಂದು ತೊಗೋಬೋದಾಗತ್ತೆ. ಸೊ ಆ ಥರ ಫ್ರೆಂಡ್ಸ್, ಓಕೆನಾ. ಸೊ ಐನೂರು ರೂಪಾಯಿ ಸಾವಿರ ರೂಪಾಯಿ. ಸೊ ನಾನಿವಾಗ ಯಾವುದು ಅಂದರೆ ಒಂದು ತೌಸಂಡ್ ರುಪೀಸ್ದು ಎರಡು ಹಾಕಿದ್ದೀನಿ, ಪ್ಲಸ್ ಟೂ ತೌಸಂಡ್ದು ಒಂದು ಆ ಥರ. ಅಂದರೆ ಆಲ್ಮೋಸ್ಟ್ ಒಂದು ಐದು ಸಾವಿರದವರೆಗೂ ಇನ್ವೆಸ್ಟ್ ಮಾಡ್ತಾ ಇರೋದು ನಾನು. ಸೊ ಐದು ಸಾವಿರದವರೆಗೂ ಇನ್ವೆಸ್ಟ್ ಮಾಡಿದ್ರೆ ಪ್ಲಸ್ ನಮ್ಮ ಒಂದು ಸೇವಿಂಗ್ಸ್ ಇದರಲ್ಲಿ ಎಷ್ಟಾಗಿರುತ್ತೆ ಅದೆಲ್ಲ ಕಲೆಕ್ಟ್ ಆದಮೇಲೆ ಏನಾರು ತೊಗೋಬೋದು ಅಂತ. ಸೊ ಆ ಥರ ಫ್ರೆಂಡ್ಸ್, ನನಗೂ ಇಬ್ಬರು ಹೆಣ್ಮಕ್ಳು ಇರೋದ್ರಿಂದ ನಮಗೂ ಒಂದು ಇದಿರುತ್ತಲ್ವ, ಅವ್ರ ಫ್ಯೂಚರ್ ಸೆಕ್ಯೂರ್ ಮಾಡಬೇಕು ಅಂತ. ಇವಾಗ ನಮ್ಮ ಮಕ್ಕಳೆಲ್ಲ ಏನಂತಾರೆ ಅಂದರೆ, ನಾನು ಅದಕ್ಕೆ ಹೇಳಿದ್ದು ಫಸ್ಟ್ ನಾವು ಹಾಕ್ಕೊಂಡು ಎಂಜಾಯ್ ಮಾಡಬೇಕು ಅಂತ. ಯಾಕಂದರೆ ಕೆಲವರೆಲ್ಲ ಅನ್ಕೋಬೋದು ಎಷ್ಟೊಂದು ಇವಳಿಗೆ ಇದಿದೆ ಅಂತ. ತುಂಬ ಜನ ಅಂತಿದ್ರಲ್ಲ ನನಗೆ, ಏನು ಶೋ ಆಫ್ ಮಾಡ್ತಾಳೆ ಜಾಸ್ತಿ ಶೋ ಆಫ್ ಅಂತ. ಸೊ ಅದು ಶೋ ಆಫ್ ಅಲ್ಲ ಫ್ರೆಂಡ್ಸ್, ಕನ್ಸರ್ನ್ ಇರುತ್ತೆ ಮಕ್ಕಳ ಮೇಲೆ. ಹೆಣ್ಮಕ್ಳು ಇರೋರ್ಗೇನೆ ಅದ್ರ ಕಷ್ಟ ಗೊತ್ತಾಗೋದು. ಸೊ ನಾವೆಲ್ಲ ನೋಡಿದ್ದೀವಿ, because ನಮ್ಮಮ್ಮ ಅವಾಗೆಲ್ಲ ಜಾಸ್ತಿ ಬಟ್ಟೆಗಳಿಗೆ ಇನ್ವೆಸ್ಟ್ ಮಾಡ್ತಾಯಿದ್ರು, ಗೋಲ್ಡ್ಗೆ ಅಷ್ಟು ಮಾಡ್ತಾ ಇರಲಿಲ್ಲ, ಅವ್ರಿಗೆ ಇಷ್ಟ ಇರಲಿಲ್ಲ. ಸೊ ನನಗೆ ಗೋಲ್ಡ್ ಇಷ್ಟ ಇರೋದ್ರಿಂದ ನಾನು ಗೋಲ್ಡ್ಗೆ ಇನ್ವೆಸ್ಟ್ ಮಾಡ್ತೀನಿ, ಅದು ಅವ್ರ ಇಷ್ಟ. ಅದು ಗೋಲ್ಡ್ ಅವ್ರು ಹಾಕೋತಾರೋ ಬಿಡ್ತಾರೋ, ನನ್ನ ಮಕ್ಕಳೆಲ್ಲ ಏನು ಗೊತ್ತಾ, ಡೈಮಂಡ್ಸ್ ಹಾಕೋತೀವಿ ನಾವು ಅಂತಾರೆ, ಅವ್ರ ಇಷ್ಟ ಅದು. ಆಮೇಲೆ ನಾವು ಅವ್ರಿಗೇನೇನು ಮಾಡಬೇಕು ಅದೆಲ್ಲ ಮಾಡಲೇಬೇಕಲ್ವಾ. ಸೊ ಆ ಥರ. ಸೊ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಒಬ್ಬೊಬ್ರದ್ದು ಆಸೆಗಳು ಒಂದೊಂದು ಥರ ಇರುತ್ತೆ. ಈ ಕೆಲವ್ರಿಗೆ ಕಾರ್ ತಗೊಳ್ಳೋ ಕ್ರೇಜ್ ಇರುತ್ತೆ, ಕೆಲವ್ರಿಗೆ ಬರೀ ಎಕ್ಸ್ಪೆನ್ಸಿವ್ ಹ್ಯಾಂಡ್ ಬ್ಯಾಗ್ಸ್ ಇಷ್ಟ ಆಗುತ್ತೆ, ಕೆಲವ್ರಿಗೆ ಡ್ರೆಸ್ಗಳು ತುಂಬ ಚೆನ್ನಾಗಿರೋ ತುಂಬ ಕಾಸ್ಟ್ಲಿದೆಲ್ಲ ಸ್ಯಾರಿಗಳು ತೊಗೊಳಕ್ಕೆ ಇಷ್ಟಪಡ್ತಾರೆ. ಸೊ ಕೆಲವರು ಮನೆಗಳು ತಗೊಳಕ್ಕೆ ಇಷ್ಟಪಡ್ತಾರೆ, ಸೈಟ್ ತಗೊಳಕ್ಕೆ ಇಷ್ಟಪಡ್ತಾರೆ. ನನ್ನ ಒಂದು ಆಸೆ ಏನು ಅಂದರೆ ಬರೀ ಗೋಲ್ಡ್ದು. ಸೊ ಅದಕ್ಕೆ ನಾನು ಗೋಲ್ಡ್ದೇ ಕಂಟೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದೇನೋ ಗೋಲ್ಡುದು ಅಂದರೆ ನನಗಿಷ್ಟ ತುಂಬ. ನನ್ನ ಒಂದು ಜಾತಕದಲ್ಲೇ ಶುಕ್ರ ದೆಸೆ ನನಗೆ ಇರೋದು, ಓಕೆನಾ. ಶುಕ್ರ ದೆಸೆ ಇದರಲ್ಲಿ ಇದ್ದಿದ್ದು ಅಂದರೆ ಏನಂತಾರೆ, ಶುಕ್ರ ದೆಸೆನ ಇದರಲ್ಲಿ ಹುಟ್ಟಿರೋದು ನಾನು. ಸೊ ಆ ಥರ ಫ್ರೆಂಡ್ಸ್. ಸೊ ಒಬ್ಬೊಬ್ರಿಗೆ ಒಂದೊಂದು ಆಸೆಗಳಿರುತ್ತೆ. ಸೊ ಅದೊಂದು ಇದಾಯಿತು. ಮತ್ತು ಇನ್ನೊಂದು ಇನ್ಸಿಡೆಂಟ್ ಆಗಿತ್ತು ಹಾಗೆ ನಾನು ಕಾಲೇಜ್ ಡೇಸಲ್ಲೇ ಫ್ರೆಂಡ್ಸ್. ಏನಾಯಿತು ಅಂದರೆ, ನಮ್ಮ ಮನೇಲಿ ಅವಾಗ ಫ್ರಿಜ್ಜು ಕೆಟ್ಟೋಗ್ಬಿಟ್ಟಿತ್ತು, ಓಕೆನಾ. ಹಾಗೆ ಕೇಳಿಸ್ಕೊಳ್ಳಿ, ಫ್ರಿಜ್ಜು ಒಂದು ಸ್ವಲ್ಪ ರಿಪೇರಲ್ಲಿತ್ತು. ಸೊ ನಮ್ಮ ಮನೆಗೆ ಯಾರೋ ಗೆಸ್ಟ್ಗಳು ಬಂದಿದ್ದರು. ಸೊ ಅವ್ರಿಗೆ ಜ್ಯೂಸ್ ಮಾಡಬೇಕು ಅಂದ್ಬಿಟ್ಟು ನಮ್ಮ ಮಮ್ಮಿ ಏನು ಮಾಡಿದ್ರು, ಪಕ್ಕದ ಮನೆ ಎಲ್ಲ ಪಕ್ಕದ ಮನೆ ಆ ಥರ, ಅಂದರೆ ನಮ್ಮ ಒಂದು ರೋಡಲ್ಲೇ ಒಬ್ಬರು ಒಂದು, ಸೊ ನಮ್ಮ ಪಕ್ಕದೆಲ್ಲ ಪಕ್ಕದ್ದು ಅಂದರೆ ಒಂದು ಮೂರ್ನಾಲ್ಕು ಮನೆ ಬಿಟ್ಟ ಮೇಲೆ ಲಾಸ್ಟ್ ಮನೆ ಅಂದ್ಕೊಳ್ಳಿ ನಮ್ಮ ಮೈಸೂರಲ್ಲಿ. ನಾ ಆ್ಯಕ್ಚುಲಿ ನಮ್ಮಮ್ಮ ಊರೆಲ್ಲ ಮೈಸೂರೇ ಅಲ್ವಾ, ಹಸ್ಬೆಂಡ್ ಅವರು ಬ್ಯಾಂಗ್ಳೂರ್ ಕಡೆ. ಸೊ ಮುಂಚೆ ಎಲ್ಲ ಮೈಸೂರಲ್ಲೇ ತಾನೆ. ನಾವೊಂದು ಫೋರ್ತ್ ಸ್ಟ್ಯಾಂಡರ್ಡ್ ಆದಮೇಲೆ ಮೈಸೂರಲ್ಲೇ, ಅಂದರೆ ಅಲ್ಲೇ ನಮ್ಮ ಅಜ್ಜಿ ಮನೆ ಎಲ್ಲ ಮೈಸೂರು ಇರೋದ್ರಿಂದ ನಮ್ಮಪ್ಪ ನಮ್ಮ, ಸೊ ನಾವು ಮೈಸೂರವರೇ ಬೇಸಿಕಲಿ. ಸೊ ಆ ಥರ ಆಯಿತು. ಅವರು ಗೆಸ್ಟ್ ಎಲ್ಲ ಬಂದೆ, ಗೆಸ್ಟ್ ಅಂದರೆ ನಮ್ಮ ಅಪ್ಪನ ಫ್ರೆಂಡ್ಸು, ಓಕೆ. ಸೊ ಅವರೆಲ್ಲ ಬಂದಿದ್ದರು. ಸೊ ಅವ್ರಿಗೆ ಜ್ಯೂಸ್ ಮಾಡಬೇಕಿತ್ತು, ಅವಾಗ ತುಂಬ ಸೆಕೆ ಇತ್ತು, ಓಕೆನಾ. ಸೊ ಅವಾಗ ಐಸ್ ತೊಗೊಂಬ ಅಂದರು. ಅವಾಗೆಲ್ಲ ನಾವು ಅದನ್ನೇ ಹೇಳೋದು, ನಾವು ಅವಾಗೆಲ್ಲ ಎಷ್ಟು ಕೆಲಸ ಮಾಡ್ತಿದ್ವಿ ಅಂದರೆ ಎಲ್ಲ ಎಲ್ಲರ ಮನೆಗೆ ಹೋದರೂ ಏನೂ ಅನ್ಕೋತಾ ಇರಲಿಲ್ಲ ನಾವು. ಇವಾಗ ನಮ್ಮ ಮಕ್ಕಳನ್ನ ಕ ಕಳಿಸ್ಬೇಕು ಅಂದರೆ ಅವ್ರು ನೂರು ಸಲ ಯೋಚನೆ ಮಾಡ್ತಾರೆ, ನಾವು ನಾವು ಹೋಗಲ್ಲ ಅಂತ. ಅವಾಗೆಲ್ಲ ನಮ್ಗೆ ಏನೂ ಅನ್ನಿಸ್ತಾ ಇರಲಿಲ್ಲ. ಹೇಳಿದ ತಕ್ಷಣ ಅಮ್ಮಂದಿರು ಏನು ಹೇಳ್ತಾರೋ ಅದನ್ನು ಕೇಳ್ತಾ ಇದ್ವಿ ನಾವು ಅಷ್ಟೇ. ಸೊ ಅವಾಗ ಅಲ್ಲಿ ಹೋಗಿ ನಾನು ಬೆಲ್ ನಾಕ್ ಮಾಡಿದೆ, ತೆಗಿಲಿಲ್ಲ ಅವರು. ಸೊ ಒಂದು ಮೂರ್ನಾಲ್ಕು ಸಲ ಮಾಡಿರ್ತೀನಿ, ಬೆಲ್ ಮಾಡಿದೆ. ನನಗೇನು ಅಂದರೆ ನನ್ಗೆ ಅದೇ ತಲೇಲಿತ್ತು, ಐಸ್ ತೊಗೊಂಬರ್ಬೇಕು ಐಸ್ ತೊಗೊಂಬರ್ಬೇಕು ಅಂತ. ಸೊ ನಾನು ಏನು ಮಾಡಿದೆ, ಒಂಥರ ಸೌಂಡ್ ಬರ್ತಾಯಿತ್ತು ಟಕ್ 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 ಅಂತ ಅವ್ರ ಮನೇಲಿ. ಸೊ ನಾನು ನನಗೇನು ಗೊತ್ತಲ್ವಾ, ಅಂದರೆ ಅವಾಗಿನ್ನ ನಾವು ಅಷ್ಟೊಂದು ತುಂಬ ಸೀರಿಯಸ್ ಆಗು ಥಿಂಕ್ ಮಾಡ್ತಾ ಇರಲಿಲ್ಲ ಅವ್ರೇನು ಅನ್ಕೋತಾರೋ ಅಂತ. ಸೊ ನಾನೇನು ಮಾಡಿದೆ, ಆ ಕಿಟಕಿನಲ್ಲಿ ಬಗ್ ನೋಡಿದೆ, ಅವರು ಜಿಮ್ದು ಎಕ್ಸಸೈಸ್ ಮಾಡ್ತಿದ್ರು ಆಂಟಿ, ಓಕೆನಾ? ಅಂದರೆ ಸೈಕ್ಲಿಂಗ್ ಮಾಡ್ತಾಯಿದ್ರು ಶಾರ್ಟ್ಸ್ ಎಲ್ಲ ಹಾಕ್ಕೊಂಡು. ಸೊ ನನಗೇನು ಗೊತ್ತು, ಅಲ್ಲಿಂದನೇ ಕೇಳಿಬಿಟ್ಟೆ ಕಿಟಕಿಯಿಂದ, ಆಂಟಿ ಐಸ್ ಬೇಕಿತ್ತು ಅಂತ. ಚೆನ್ನಾಗಿ ಬೈದ್ಬಿಟ್ರು ನನಗೆ, ಏನೋ ನಿಂಗೆ ಗೊತ್ತಾಗಲ್ವಾ, ಫ್ರಂಟ್ ಡೋರಿಂದ ನಾಕ್ ಮಾಡ್ಬೇಕು, ಹಿಂದೆ ಎಲ್ಲ ಬಂದ್ಬಿಟ್ಟು ಕೇಳ್ತೀಯ, ನಿಂಗೆ ಗೊತ್ತಾಗಲ್ವಾ ಅಂತ. ನನಗೆ ನಿಜವಾಗ್ಲೂ ಒಂಥರ ಸ್ಯಾಡ್ ಫೀಲ್ ಆದೆ, ಅಂದರೆ ಬೇಜಾರಾಯಿತು ನನಗೆ, ಇದೇನಪ್ಪ ಈ ಥರ ಮಾತಾಡ್ತೀಯಾರ ಇವರು ಅಂತ. ಸೊ ಅಷ್ಟೇ, ನಾನೇನೋ ಇದು ಮಾಡಲಿಲ್ಲ. ಅವ್ರ ಐಸ್ ಬಾ ತೊಗೊಂಡೋಗು ಬಾ ಅಂದರು. ನಾನು ಅಲ್ಲೇ ಕ್ವಿಟ್ ಮಾಡಿದೆ. ಇಲ್ಲ ಪರವಾಗಿಲ್ಲ ಆಂಟಿ, ನಮ್ಮ ಮನೇದು ಇನ್ನೇನು ರಿಪೇರಿ ಮಾಡಿಸ್ತೀವಿ ಅಂತ ಬಂದ್ಬಿಟ್ಟೆ ನಾನು ಅಲ್ಲಿಂದ. ಸೊ ಆ ಥರ ಫ್ರೆಂಡ್ಸ್, ಅದೆಲ್ಲ ಅದೇ ಹೇಳ್ತಾರಲ್ಲ, ಎಲ್ಲರೂ ಏನು ಸಿಲ್ವರ್ ಸ್ಪೂನ್ ಇಟ್ಕೊಂಡೇ ಬೆಳೆದಿರಲ್ಲ, ಗೊತ್ತಾಯ್ತಾ? ಎಲ್ಲ ಕಷ್ಟಪಟ್ಟೇನೆ ಎಲ್ಲ ಒಂದು ಅಚೀವ್ ಮಾಡೋದಕ್ಕೆ ಸಾಧ್ಯ. ಮತ್ತು ಇನ್ನೊಂದು ಸಲ ಏನಾಯಿತು ಅಂದರೆ, ನಂದು ಹಂಗೆ ಫ್ರೆಂಡ್ ಸರ್ಕಲಲ್ಲೇ ಎಲ್ಲ ಮಾತಾಡುವಾಗ ನನ್ನ ಫ್ರೆಂಡ್ಗೆ ಒಳ್ಳೆ ಕಡೆ, ಅಂದರೆ ಒಳ್ಳೆ ಕಡೆ ಅಂದರೆ ಗೌರ್ಮೆಂಟ್ ಜಾಬ್ ಇರೋ ಹುಡುಗನ್ನ ಮದುವೆ ಮಾಡಿದರು. ಸೊ ಅವಾಗ ನಾನು ದಿನ ಓದ್ತಾ ಇದ್ದೆ ನಾನು ಅವಾಗ. ಸೊ ಅವಾಗ ಏನಾಯಿತು ಅಂದರೆ, ಹಂಗೆ ಮಾತಾಡ್ಬೇಕಾದ್ರೆ, ಓ ಇವಳಿಗೆ ಯಾರು ಸಿಗ್ತಾರೋ ಹಂಗೆ ಹಿಂಗೆ ಅನ್ಬೇಕಾದ್ರೆ, ನಾನು ಜಸ್ಟ್ ನನ್ನ ಬಾಯಿಂದ ಬಂತಷ್ಟೇ, ಜಸ್ಟ್ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ದೇವ್ರ ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಜಸ್ಟ್ ನನ್ನ ಬಾಯಿಂದ ಅವತ್ತು ಮಾತಾಡಿದೆ. ಏನಂದೆ ಅಂದರೆ, ನಾನು ಇಂಜಿನಿಯರ್ನೇ ಮದುವೆ ಆಗೋದು ಅಂತ. ಅದು ಹೆಂಗೆ ಹೇಳಿದ್ನೋ ಗೊತ್ತಿಲ್ಲ, ಬಾಯಿಂದ ಬಂದ್ಬಿಡ್ತು ಸಡನ್ನಾಗಿ. ಆಮೇಲೆ ನೋಡಿದ್ರೆ ಇಂಜಿನಿಯರ್ನೇ ಆಗಿರೋದು ಆ ಥರ. ಸೊ ನಾನು ಅವಾಗ ಸಾಯಿಬಾಬಾದು ಅವಾಗ್ಲಿಂದನೂ ಅಷ್ಟೇ, ನಾನು ಸ್ಕೂಲ್ ಡೇಸ್ ಆಗಿರ್ಬೋದು, ಕಾಲೇಜ್ ಡೇಸ್ ಎಲ್ಲದರಲ್ಲೂ ಸಾಯಿಬಾಬಾ, ರಾಘವೇಂದ್ರ ದೇವ್ರದ್ದೆಲ್ಲ ಬಿಲೀವ್ ಮಾಡ್ತಾಯಿದ್ದೆ. ಸೊ ಆ ಥರ ಫ್ರೆಂಡ್ಸ್, ಅದು ನಂದು ಲೈಫಲ್ಲಿ ತುಂಬ ಮಿರಾಕಲ್ಸೇ ಆಗಿದೆ. ನಾನು ಆ ಥರ ನಂದು ಪ್ರಪೋಸಲ್ಸ್ ಎಲ್ಲ ಬಂದಾಗ ನಾನು ಚೀಟಿ ಹಾಕಿ ನಾನು ಇದು ಮಾಡಿದಾಗ ನನ್ನ ಹಸ್ಬೆಂಡ್ ನೇಮೇ ಬಂದಿತ್ತು. ಸಾಯಿಬಾಬಾದು ಇದು ಮಾಡಿದ್ದೆ ಮತ್ತು ರಾಘವೇಂದ್ರದು. ಸೊ ಹಂಗೆ ಕೆಲವ್ರದ್ದು ಏನಾರ ಅಂದ್ಕೊಂಡಾಗ, ನಾನು ಅದಕ್ಕೆ ಹೇಳೋದು ಮ್ಯಾನಿಫೆಸ್ಟೋ ಅದು ಇದು ಇವಾಗೆಲ್ಲ ಮಾಡ್ತಿರ್ತೀನಲ್ಲ, ಸೊ ಅವಾಗಿಂದ ನಮಗೆ ಕ್ರೇಜ್ ಅದೆಲ್ಲ. ಸೊ ಏನಾರ ಒಂದು ಥಿಂಕ್ ಮಾಡ್ಕೊಂಡು ಇದು ಮಾಡಿದ್ರೆ ಅದಾಗುತ್ತೆ. ಇನ್ನೊಂದು ಇನ್ಸಿಡೆಂಟ್ ಹೇಳ್ತೀನಿ. ನನಗೆ ಬೆಳಗಿನ ಜಾವ ಕಾಲೇಜ್ ಡೇಸಲ್ಲೇ ಬೆಳಗಿನ ಜಾವ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಒಂದು ಕಿಟ್ ಬ್ಯಾಗು ಫ್ರೆಂಡ್ಸ್. ಆ ಕಿಟ್ ಬ್ಯಾಗು ರೆಡ್ ಕಲರಲ್ಲಿತ್ತು, ಅದು ಕನ್ಸು ಬಿದ್ದಿತ್ತು ನನಗೆ. ನಮ್ಮ ಅಣ್ಣ ನಮ್ಮ ಅತ್ತಿಗೆನ ಆಟೋದಲ್ಲಿ ಇಳಿದುಬಿಟ್ಟು ಅತ್ತಿಗೆ ಮತ್ತು ನಮ್ಮ ಅಣ್ಣ ಹಿಂಗೆ ಕರ್ಕೊಂಬರ್ತಾರೆ. ಅತ್ತಿಗೆ ಅಂದರೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮನ ಮಗ, ಓಕೆನಾ, ಅಣ್ಣ ಅಂದರೆ. ನಮಗೆ ನಮ್ಮಮ್ಮಂಗೆ ನಾನು ನಮ್ಮ ಅಕ್ಕ ಇಬ್ಬರೇ ಇರೋದು, ಹೆಣ್ಮಕ್ಳು ಅಷ್ಟೇ ನಮ್ಮಮ್ಮಂಗೂ. ಸೊ ನನಗೂ ಇಬ್ಬರು ಹೆಣ್ಮಕ್ಳು. ಸೊ ಅಲ್ಲಿಂದ ಹಿಂಗೆ ಬರ್ಬೇಕಾದ್ರೆ ಏನಾಯಿತು ಅಂದರೆ, ಅಲ್ಲಿಂದ ಆಟೋಯಿಂದ ಬರೋದು ಕರೆಕ್ಟಾಗಿ ಅವ್ರು ಯಾವ ಕಿಟ್ ಬ್ಯಾಗ್ ಇಟ್ಕೊಂಡಿದ್ದಾರೋ ಸೇಮ್ ಕಲರು. ಸೊ ಜಸ್ಟ್ ಎಚ್ಚರ ಆಯಿತು, ನಾನು ಕಾಲೇಜ್ಗೆ ಹೊಟ್ಟೋದೆ. ಈವ್ನಿಂಗ್ ಬಂದು ನೋಡ್ತೀನಿ, same bag, kit bag, colour same. ಅವರು ಯಾವ ವೇನಲ್ಲಿ ಬಂದರೋ ಅದೇ ಥರ, ಓಕೆನಾ. ಸೊ ಅದೇ ಥರ ವೇನಲ್ಲಿ ಅವರು ನಡ್ಕೊಂಡು ಬರ್ತಾ ಇದ್ದಾರೆ. ಸೊ ಇವಾಗ ಹೇಳಿ, ನಮ್ಮದು ಒಂದು ಇನ್ ಇಂಟ್ಯೂಷನ್ ಅಂತಾರೆ ನೋಡಿ. ಸೊ ಅದು ಎಷ್ಟು ಇದು ಅಂದರೆ, ನಾವು ಏನಂತೀವೋ ಒಂದು ನಾವು ಆಡೋ ಮಾತಾಗಿರ್ಬೋದು, ಮತ್ತು ನಾವು ಒಂದು ಏನು ನಾವು ಡ್ರೀಮ್ ಕಾಣ್ತೀವೋ ಅದು ನಿಜವಾಗ್ಲೂ ಆಗುತ್ತೆ. ಸೊ ಅದಕ್ಕೆ ಹೇಳೋದು ಮ್ಯಾನಿಫೆಸ್ಟೇಷನ್ನು ಸುಳ್ಳಲ್ಲ, ಅದು ನಿಜಾನೇ ಅದು. ನಾನು ಅವ್ರಿಗೆ ಹೇಳ್ದೆ, ಅಣ್ಣ ನಂಗೆ ಬೆಳಗ್ಗೆ ತಾನೇ ಈ ಥರ ಕನಸು ಬಿತ್ತು, ಇವಾಗ ನೋಡೋ ಸಾಯಂಕಾಲ ನೀವೇ ಹಿಂಗೆ ಬರ್ತಾ ಇದ್ದೀರಾ ಅಂತ. ಸೊ ಅದೆಲ್ಲ ಮಿರಾಕಲ್ಸು ಫ್ರೆಂಡ್ಸ್, ನನ್ನ ಲೈಫಲ್ಲಿ ತುಂಬ ಥರ ಆಗಿದೆ. ಈವನ್ ನನಗೆ ಕಷ್ಟ ಆದಾಗ, ಹುಷಾರು ತಪ್ಪಿದಾಗ ಸಾಯಿಬಾಬಾ ಯಾವ್ದಾರ ರೂಪದಲ್ಲಿ ಬಂದು ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ನನ್ನ ಹಸ್ಬೆಂಡ್ಗೆ ಹುಷಾರಿಲ್ಲದೆ ಇರುವಾಗೂ ಅಷ್ಟೇ, ಹಾಸ್ಪಿಟಲಲ್ಲೆಲ್ಲ ಅಡ್ಮಿಟ್ ಮಾಡಿದ್ವಿ. ಆವಾಗ ಸಾಯಿಬಾಬಾ ವಿಭೂತಿ ಎಲ್ಲ ಹಾಕಿ ನಾನು ಇದು ಮಾಡಿರೋದು, ಆಯಿತಾ. ಅಷ್ಟು ಮಿರಾಕಲ್ಸ್ ಆಗಿದೆ ನನ್ನ ಲೈಫಲ್ಲಿ. ಸೊ ಆ ಥರ ಫ್ರೆಂಡ್ಸ್ ಇವತ್ತು ಶೇರ್ ಮಾಡ್ಕೊಳ್ಳೋಣ ಅನ್ನಿಸ್ತು ನಿಮ್ಮ ಹತ್ರ. ಸೊ ಅದಕ್ಕೆ ಮಾತಾಡಿದೆ. ಸೊ ಈ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕಮೆಂಟ್ ಮಾಡಿ ನೋಡಿ ಫ್ರೆಂಡ್ಸ್. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.